Hello sweethearts, welcome to Rohini workshop. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಹಬ್ಬದ ಸ್ಪೆಷಲ್, ಆಯುಧ ಪೂಜೆ ಸ್ಪೆಷಲ್ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಸುಬ್ಬ ತುಂಬ ಮಾಡೋಕ್ಕಾಗಲ್ಲ ನೋಡಿ. ಫಸ್ಟಿಗೆ ತೋರಣನ ಚೇಂಜ್ ಮಾಡಬೇಕು, ತೋರಣ ಚೇಂಜ್ ಮಾಡಿ ಹಾಗೆ ಇನ್ನು ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಾಗಿದೆ. ಸೊ ದೇವ್ರ ಪಾತ್ರೆನ ತೊಳ್ಕೊಟ್ಟಿದ್ದೀನಿ, ಮಗಳು ದೇವ್ರ ಮನೆ ರೆಡಿ ಮಾಡ್ತಾ ಇದ್ದಾರೆ. ಸರಿಗೆ ನಿನ್ನೆ ಎಲ್ಲ ಗಾಡಿ ಎಲ್ಲ ತೊಳೆದ್ಬಿಟ್ಟು ಇದ್ವಿ. ಮತ್ತೆ ಏನೆಲ್ಲ ಮಾಡ್ತೀವಿ ಅಂತ ಸ್ವಲ್ಪ ಸಣ್ಣ ಹಾಗೆ ಇನ್ನು ಫ್ರಿಜ್ಜು, ಟಿ ವಿ, ಮಷೀನು, ಹಾಗೆ ವಾಷಿಂಗ್ ಮಿಷಿನ್ನು, ಮತ್ತು ಮಿಕ್ಸಿ ಎಲ್ಲ ಒರೆಸಿ ರೆಡಿ ಮಾಡಿ ಇಟ್ಟಿದ್ವಿ. ಏನಕ್ಕೆ ಅಂದರೆ ಇವತ್ತು ಎಲ್ಲ ಎಲೆಕ್ಟ್ರಿಕಲ್ ಪದಾರ್ಥಗಳಿಗೆ, ಎಲೆಕ್ಟ್ರಿಕಲ್ ವೆಹಿಕಲ್ಗಳಿಗೆ ಹಾಗೂ ಗಾಡಿಗಳಿಗೆ, ಕಾರ್ಗಳಿಗೆಲ್ಲ ಪೂಜೆ ಮಾಡೋದ್ರಿಂದ ನಮ್ಮನೇಲಿ ಏನೇನು ವಸ್ತುಗಳಿದೆ, ಯಾವುದ್ಯಾವ್ದು ಯೂಸ್ ಮಾಡ್ತೀವಿ ಅದಕ್ಕೆಲ್ಲ ಒಂದು ಸರಿ ಒಂದು ರೌಂಡ್ ಪೂಜೆ ಮಾಡಿಬಿಡ್ತೀವಿ. ಸೊ ಅದೇ ವಿಶೇಷ ಇವತ್ತಿಂದು.
ಕೆಲವು ವಸ್ತುಗಳಿಗೆ ಜನರ ಕಣ್ಣು ಬಿದ್ದಿರುತ್ತೆ ಅಂತ ಹೇಳ್ಬಿಟ್ಟು ದೃಷ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಅರಶಿನದ ಕೊಂಬು, ಬೆಳ್ಳುಳ್ಳಿ ಹಾಗೆ ಇಜ್ಜಲು ಕಟ್ತಾರೆ. ಅದನ್ನು ಕಟ್ಟಿದ್ರೆ ದೃಷ್ಟಿ ಆಗಲ್ಲ, ಜನಗಳ ದೃಷ್ಟಿಯಿಂದ ಸ್ವಲ್ಪ ಮಟ್ಟಿಗೆ ಕಾಪಾಡ್ಬೋದು ಅನ್ನೋ ಉದ್ದೇಶಕ್ಕೆ. ಸೊ ನಾನು ಅದನ್ನೇ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ.
ಫ್ರೆಂಡ್ಸ್, ಗಾಡಿ ಪೂಜೆಗೆ ಈ ಥರವಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಕೆಳಗಡೆ ಹೋಗೋದಕ್ಕೆ. ಇನ್ನು ಮನೇಲಿ ಒಂದು ಕಡೆಯಿಂದ ಎಲ್ಲದು ಪೂಜೆಗೆ ಅಂತ ರೆಡಿಯಾಗಿದೆ ನೋಡಿ. ಎಲ್ಲ ಎಲೆಕ್ಟ್ರಿಕಲ್ ವಸ್ತುಗಳ ಮೇಲೆ ಪೂಜೆಗೆ ರೆಡಿಯಾಗಿದೆ. ಜೊತೆಗೆ ನಾವು ಅಡುಗೆ ಮನೆ ಮೇಲೆ ಬಳಸ್ತೀವಲ್ಲ, ಫಸ್ಟಿಗೆ ಅಗ್ನಿದೇವ ಎಲ್ಲರೂ ಒಳ್ಳೇದು ಮಾಡಬೇಕು ಅಂತ ಅಡುಗೆ ಮನೆಯಲ್ಲೂ ಕೂಡ ರೆಡಿಯಾಗಿದೆ. ಜೊತೆಗೆ ದೇವ್ರ ಮನೆ ಈ ರೀತಿಯಾಗಿದೆ. ಆಮೇಲೆ ಯಾವ ರೀತಿ ಆಗುತ್ತೆ ಅಂತ ನೋಡಿ. ಕ್ಲೀನ್ ಮಾಡ್ತಿರೋರು ಮಿಸ್ ಮೌಲ್ಯ. ಇಲ್ಲೇ ತೊಳೆಯೋದು ನಾನು ಅಡುಗೆ ಮನೇಲಿ ದೇವ್ರ ಪಾತ್ರೆ ಸ್ವಲ್ಪ ತೊಳೆದಿದ್ದೀನಿ. ನನ್ನ ಮಕ್ಳ ಕೈಲಿ ದೇವ್ರ ಮನೆ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಮಗಳ ಮುಂದೆ ಪೂಜೆ. ಪೂಜೆ ಮಾಡಲಿ. ತೋರಣ ಅಂತೂ ಹಾಕಾಗಿದೆ. ಹಾಗೆ ಪೂಜೆ ಮಾಡ್ತಿದ್ದಾರೆ. ಸೊ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗಾಡಿ ಪೂಜೆಗೆ ಅಂತ ಇಲ್ಲಿ. ಹ್ಞೂ ಮಗಳಮ್ಮ ಪೂಜೆ ಮಾಡಿರೋದು ಫಸ್ಟ್ ಟೈಮ್. ಫ್ರೆಂಡ್ಸ್, ಬೋರಿ ಪೂಜೆ ಮಾಡಿದ್ದೀನಿ. ನಿನ್ನೆ ಎಲ್ಲ ಕಡೆನೂ ಕರ್ಪೂರ ಹಚ್ಚಿ ಉದ್ಗಡೆ ಡಗ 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 ಅನ್ಸಿದ್ರು.
ಬರೀ ಡಗ ಡಗ ಅನ್ಸೋದ್ರಲ್ಲಿ
ಇನ್ನೇನು ಮಾಡೋದು?
ಬಡ ಬಡ ಅನ್ಸಿ. ನಮ್ಮನೆ ನಾಲ್ಕು ಸಾಮಾನುಗಳು.
ಹಾಂ,
ನಮ್ಮದು ಮನೆ ನಾಲ್ಕು ಸಾಮಾನುಗಳು.
ನಾನು ಈ ವರ್ಷ ಕಾರ್ ತಗೊಳ್ತೀನಿ ಅಂತ ಭಾಳ ನಿರೀಕ್ಷೆಯಲ್ಲಿದ್ದೆ.
ಸಾಕು ಬಿಡಮ್ಮ, ಉದುರುತ್ತೆ ಟರ್ನ್ ಹೊಡಿಬೇಕಾರೇನೆ ಎಲ್ಲ.
ಹಾ, ಹಣೆಗೇನೋ ಕಚ್ತು. ಜೋರಾಗಿ ಮಂತ್ರ ಹೇಳ್ಬೇಕು. ಹಂಗೆ ಮಾಡ್ಬಾರ್ದು ನಮ್ಮ ಕಡೆ ಪೂಜೆನ. ಹಿಂಗೆ ಹಿಂಗೆ ಇಳಿಸ್ಬೇಕಿತ್ತು ನಾವು.
ಅಲ್ಲಿ ಇಳಿಸಿರೋದೇ ಕರೆಕ್ಟ್. ದೀಪದಿಂದ ಇಲ್ಲಿಂದ ಮಾಡ್ಕೊಂಡು ಹಿಂಗೆ ಮಾಡು.
ನಿಮ್ಮ ವಿಡಿಯೋ ಮಾಡ್ಬೇಕಂದ್ರೆ ನಿಮ್ಮ ಹಿಂದೆನೇ ನಾಯಿನ ಈ ಥರ ಸುತ್ತುತ್ತಿರ್ಬೇಕು.
ಸುತ್ತಿದ್ರೆ ಮಾತ್ರನೇ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಅಂದ್ರೆ ಮಾಡೋಕ್ಕಾಗುತ್ತೆ.
ನೀವು ಒಂದೇ ಕಡೆ ನಿಂತ್ಕೋಬೇಕಪ್ಪ ಅದಕ್ಕೆ.
ಇವೆಲ್ಲ ಒಂದೇ ಕಡೆ ತಂದು ಫಿಟ್ ಮಾಡ್ತಾರೆ.
ಒಂದೆರಡು ಪೂರಿ ತಗೋಬೋದಾ?
ಇರಿ ಇನ್ನು.
ಹಾಂ, ಅವಲಿಂದ ತಿಂತಾಯಿದ್ದೀನಿ.
ಥೋ ಅಮ್ಮೋ,
ಆ ಭಾಳ ಹೆಚ್ಚಿಗೆ ಚುಚ್ಬಿಡಿ. ಒಯ್ಸ ಪ್ರಸಾದ.
ಕರ್ರಗಾಗಬೇಕು ಅವು, ಅವಾಗಲೇ ದೃಷ್ಟಿ ಆಗಲ್ಲ ಅಂತ.
ಇಂಡ ಚೂಡು.
ನಾನಂತೂ ನನ್ನ ಗಾಡಿಗಳನ್ನ ತುಂಬ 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 ತುಂಬಾ ಇಷ್ಟಪಡ್ತೀನಿ. ಸೊ ಹಾಗಾಗಿ ಗಾಡಿಗಳಿಗೆ ದೃಷ್ಟಿ ಆಗಬಾರ್ದು. ಜೊತೆಗೆ ಸೈಕಲ್ಗಳು ಕೂಡ ನಮ್ಮ ಮಕ್ಳುಗಳು ಯೂಸ್ ಮಾಡಿರೋಂಥದ್ದು, ಅವ್ರಿಗೂ ದೃಷ್ಟಿ ಆಗಬಾರ್ದು ಅಂದ್ಬಿಟ್ಟು ಸೈಕಲ್ಗೆ, ಗಾಡಿಗೆ, ಹಾಗೆ ಮೋಟ್ರಿಗೆ, ಜೊತೆಗೆ ಬೋರ್ಗೆ, ಹಾಗೆ ಮೀಟ್ರ್ ಬೋರ್ಡ್ ಹತ್ರ ಎಲ್ಲ ಕಡೆ ಜನಗಳ ದೃಷ್ಟಿ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಕಟ್ತಾಯಿದ್ದೀನಿ. ಅದನ್ನು ಕಪ್ಪು ಮಾಡಿಕೊಂಡು ಕಟ್ಟಬೇಕು, ಅದರಿಂದ ಕಟ್ಟಿದ್ದೀನಿ.
ಎಷ್ಟು ದೃಷ್ಟಿ ಬಿಟ್ಟಿತ್ತು?
ಅದರಲ್ಲಿ ಐದು ಥರದ್ದು ಹಾಕಿದ್ದೀನಿ.
ಎಷ್ಟು?
ಒಂದನೇದು ಇಜ್ಜಲು, ಎರಡನೇದು ಅರ್ಶಿಣದ ಕೊಂಬು, ಮೂರನೇದು ಮೆಣಸಿನ್ಕಾಯಿ, ನಾಲ್ಕನೇದು ಲೆಮೆ ನಿಂಬೆಹಣ್ಣು, ಆಮೇಲೆ ಐದನೇದು ಬಂದು ಬೆಳ್ಳುಳ್ಳಿ. ಇದಿಷ್ಟೂ ಕೆಟ್ಟ ದೃಷ್ಟಿಗಳನ್ನ ಹೋಗ್ಲಾಡ್ಸೋಕ್ಕೋಸ್ಕರ ಕಟ್ಟೋದು. ಸೊ ನಾನಂತೂ ಎಲ್ಲದಕ್ಕೂ ಕಟ್ಟಿದ್ದೀನಿ. ಎಲ್ಲದಕ್ಕೂ ಕಟ್ಟಿ ಹಾಗೆ ಮತ್ತೆ ಪೂಜೆ ಮಾಡಿ, ಜೊತೆಗೆ ನಾವು ಮೈಸೂರಿಗೆ ಹೊರಡೋದಿತ್ತು, ಅದಕ್ಕೆ ಬೇಗ ಬೇಗ ಎಲ್ಲ ಮಾಡಿ ಮುಗಿಸ್ತಾ ಇದ್ದೀವಿ ಫ್ರೆಂಡ್ಸ್.
ಹಾಗೆ ಗಂಗಮ್ಮನ ಪೂಜೆಗೆ ವರ್ಷಕ್ಕೆ ಒಂದು ಸರಿ ಚಾನ್ಸ್ ಸಿಗುತ್ತೆ. ಅದು ಆಯುಧ ಪೂಜೆಯಲ್ಲಿ ನೋಡಿ ನಾವು ಬೋರ್ ಮೋಟ್ರು ಕೂಡ ಎಲ್ಲ ಪೂಜೆ ಮಾಡಿ ಅಲ್ಲೇ ದೀಪ ಕೂಡ ಹಚ್ಚಿದ್ದೀನಿ. ದೀಪ ಉರಿಯೋದಕ್ಕೋಸ್ಕರ ತುಂಬ ದೊಡ್ಡದಾಗಿ ಪ್ಲ್ಯಾನ್ ಮಾಡಿದ್ದೀನಿ ನೋಡಿ. ಎಲ್ಲ ಕಡೆಯೂ ಕರ್ಪೂರದ ಹೊಗೆಯನ್ನು ತೋರಿಸಿ ಪೂಜೆ ಮಾಡ್ತಾಯಿದ್ದೀನಿ.
ಹಂಗೆ ಹಂಗೆ ಕತ್ಕೊಳ್ಳೋದು. ಆ ಫ್ಲೇಮ್ ಕಲರ್ ಸಖತ್ತ ಕಾಣಿಸ್ತೈತಿ. ತಕ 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 ಅಂತ ಉರಿತೈತಿ.
ನನ್ನ ಮಗಳು ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ಸೊ ಅವಳಿಗೆ ಪೂಜೆ ಪುನಸ್ಕಾರ ಅಂತ ಅಂದರೆ ತುಂಬ ತುಂಬ ಇಷ್ಟಪಟ್ಟು ಮಾಡ್ತಾಳೆ ಅವಳು. ಹಾಗೆ ಹಾಗೆ ಮನೇಲಿ ಏನಾದರೂ ನನಗೆ ಮಾಡೋಕ್ಕಾಗಿಲ್ಲ ಅಂದರೆ ತುಂಬ ಹೆಲ್ಪ್ಫುಲ್ಲಾಗಿ ನಿಂತ್ಕೊಂಡು ಮಾಡ್ತಾಳೆ. ಸೊ ಖುಷಿ ಆಗುತ್ತೆ. ಅವಳು ಪೂಜೆಲಿ ತುಂಬ ಇಂಟ್ರೆಸ್ಟಿಂದ ಮಾಡ್ತಾಯಿರೋದು ನನಗೂ ಕೂಡ ಖುಷಿ. ಬೆಳಗ್ಗೆಯಿಂದ ತುಂಬ ಸಪೋರ್ಟ್ ಮಾಡಿದೆ. ಜೊತೆಗೆ ಲಾಸ್ಟಿಗೆ ನಿಂಬೆಹಣ್ಣಲ್ಲಿ ದೃಷ್ಟಿ ತೆಗೆದು ಆಮೇಲೆ ಅದನ್ನು ಎಲ್ಲ ಒಡೆದು ಯಾ ಪ್ರತಿಯೊಂದು ಸಂಪ್ರದಾಯನ ನೀಟಾಗಿ ಪಾಲಿಸ್ತಾಳೆ. ಹೇಳ್ಕೊಡ್ಬೇಕಷ್ಟೇ, ಹೇಳ್ಕೊಟ್ರೆ ಮಾಡುತ್ತೆ.
ಒಳ್ಳೆ ಸಿಟಿನೆಲ್ಲ ಕುಂಜಿ.
ಕೆಲವೊಬ್ಬೊಬ್ಬರು ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ, ಬಟ್ ನನ್ನ ಮಗಳಿಗಂತೂ ತುಂಬ ಇಂಟ್ರೆಸ್ಟ್ ಇದೆ.
ನನ್ನ ಫ್ರೆಂಡ್ ಒಬ್ಳಿದ್ರೆ ಕುಂಜ್ರಿ ಕುಂಜ್ರಿ.
ಅದೇ ಒಂದು ಖುಷಿ ನನಗೆ.
ಹಾಂ, ಹಂಗೆ ಇಲ್ಲಿಗೆ ಹೊಡಿ ಹಿಂಗೆ. ಹ್ಞೂ, ಹೊಡೆದು ಹಂಗೆ. ಥೂ, ಕಾಯಿ ಸುಟ್ಟು ಸುಡುತ್ತೆ ಕರ್ಪೂರ ಅರ್ಧಂಗೆ ಇದು ಮಾಡಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ನೀಟಾಗಿ ಎಲ್ಲ ಕಡೆ ದೃಷ್ಟಿ ತೆಗೆದು ಒಂದೇ ಏಟಲ್ಲಿ ಡಮ್ ಅನ್ಸ್ಬೇಕು.
ಗಾಡಿ ಪೂಜೆ ಎಲ್ಲ ಮುಗಿದ ನಂತರ ಈ ಥರವಾಗಿ ಒಂದು ಲಾಸ್ಟ್ ವಿಡಿಯೋ ಮಾಡಿದೆ. ಅದು ತುಂಬ ಚೆನ್ನಾಗಿ ಬಂತು, ನನಗಂತೂ ಖುಷಿ ಆಯಿತು ನಮ್ಮ ಗಾಡಿಗಳು ಸೈಕಲ್ಗಳನ್ನು ನೋಡಿ.
ನಮ್ಮ ಅಮ್ಮವ್ರು ಪೂಜೆ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ರಾಘವೇಂದ್ರ ಹಾಡು ಹಂಗೆ, ಲಕ್ಷ್ಮೀ ಬಾರಮ್ಮ, ನೆಕ್ಸ್ಟ್ ಇಯರ್ ನನ್ನ ಮಗಳು ಕಾರ್ ತಗೊಂಡು ಪೂಜೆ ಮಾಡಲಿ ಲಕ್ಷ್ಮೀ ಅಂತ. ಹಂಗೆ ತುಳಸಿ ಗಿಡಕ್ಕೆ ಇಟ್ಬಿಟ್ಟು.
ಹಾಗೆ ಅಮ್ಮನ ಪೂಜೆ ಮುಗಿದ ನಂತರ ನಾವು ಗಾಡಿ ತೊಗೊಂಡು ಒಂದು ರೌಂಡ್ ಹೋಗ್ಬಿಟ್ಟು ಬರಬೇಕು. ಹಾಗಾಗಿ ನಾನು ಮತ್ತು ಮಗಳು ಇಬ್ಬರು ಒಂದೊಂದು ಗಾಡೀಲಿ ಹೋದ್ವಿ. ಒಂದೊಂದು ಗಾಡಿ ತೊಗೊಂಡೋಗಿ ಒಂದು ರೌಂಡ್ ಬಂದು ಒಳಗಡೆ ಹಾಕಿದ್ವಿ.
ಎಲ್ಲರೂ ಹೊಸ ಪ್ರತಿಭೆಗೆ ಸಪೋರ್ಟ್ ಮಾಡಿ ಸ್ವೀಟ್ ಆರ್ಟ್ಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ bye bye, take care all, love you.